ಮಗುವಿಗೆ 4 ಕೈ ಇದೆಯಲ್ವ, ಅದು ಹೋಗಿ 2 ಕೈ ಆಗುತ್ತೆ. ಆದರೆ ಅವನೇ ಈ ಮಗುವಿನ ಸಾವು ಅಂತ ಹೇಳ್ತಾರೆ. ಈ ಮಗುವನ್ನು ಕೊಲ್ಲುವವನು ಅವನೇ ಆಗ್ತಾನೆ ಅಂತ ಹೇಳ್ತಾರೆ. ಅಶರೀರವಾಣಿ ಇಷ್ಟ ಆಯಿತು. ಇಷ್ಟಾದ ಮೇಲೆ ಅವಳ ತಾಯಿ ಏನಿದ್ದಾಳೆ, ಯಾರು ಬರ್ತಾರೆ ಎಲ್ರಿಗೂ ಮಗು ಕೊಡೋದು, ಮಗು ಹಿಡ್ಕೊಳ್ಳಿ ಮಗು ಹಿಡ್ಕೊಳ್ಳಿ ಅಂತ ಎಲ್ಲ ಮಗು ಹಿಡ್ಕೊಳ್ತಾರೆ, ಕೊಡ್ತಾರೆ, ಮಗು ಹಿಡ್ಕೊಳ್ತಾರೆ. ಮತ್ತೇನು ಅಂತ ಹೇಳಿದ್ರೆ ರಾಜರು ಕೂಡ ಬರ್ತಾ ಇದ್ರಂತೆ, ಇಂಥ ಒಂದು ವಿಚಿತ್ರವಾದ ಮಗು ಇದೆಯಂತೆ, ನೋಡೋಣ ನೋಡೋಣ ಅಂತ ಎಲ್ರಿಗೂ ಮಗು ಕೊಡೋದು. ಯಾರಿಗೆ ಮಗು ಕೊಟ್ಟರೂ ಕೂಡ ಮಗುನ 3 ಕಣ್ಣು 4 ತೋಳು ಹಾಗೆ ಇರ್ತದಂತೆ. ಒಮ್ಮೆ ಕೃಷ್ಣ ಬಲರಾಮರಿಬ್ಬರು ಬಂದ್ರಂತೆ ಸೋದರತ್ತೆ ಮನೆಗೆ. ಇನ್ನು ಸಣ್ಣವರಿರಬೇಕು, ವಾಸ್ತವಿಕವಾಗಿ ಸಣ್ಣವರೇ, ದೊಡ್ಡ ವಯಸ್ಸೇನಲ್ಲ, ಒಂದು 3-4 ವರ್ಷ ಇರ್ಬೋದಷ್ಟೇ ಕೃಷ್ಣ ಬಲರಾಮರಿಗೆ. ಬಂದ್ರಂತೆ. ಬಂದಾಗ ಆ ಸೋದರತ್ತೆ ಮನೆ ತಾನೆ, ಆ ಸೋದರತ್ತೆ ಮನೆಗೆ ಬಂದಾಗ ಕೃಷ್ಣನ ಕೈಗೂ ಕೂಡ ಆ ಮಗುವನ್ನು ಕೊಟ್ಲಂತೆ ಅವಳು, ಅವನ ಸೋದರತ್ತೆ. ಕೃಷ್ಣನ ಕೈಗೆ ಯಾವಾಗ ಕೊಟ್ಲು, ಕೃಷ್ಣ ಆ ಮಗು ಹಿಡ್ಕೊಂಡಿದ್ದ ತಡ 3 ಕಣ್ಣಿದ್ದದ್ದು 2 ಕಣ್ಣಾಯ್ತಂತೆ, 4 ತೋಳಿದ್ದದ್ದು 2 ತೋಳು ಆಯ್ತಂತೆ. ಅದನ್ನು ನೋಡಿ ಆ ಸೋದರತ್ತೆ ಎದುರೋಗಿಬಿಟ್ಲಂತೆ, ಅಯ್ಯೋ ಕೃಷ್ಣ, ನೀನೇ ಈ ಮಗುವನ್ನು ಕೊಲ್ತೀಯ, ನೀನೇ ಈ ಮಗುವನ್ನು ಕೊಲ್ತೀಯ ಅಂಥೇಳಿ ಅವಳಿಗೆ ತುಂಬ ಬೇಜಾರು ಮಾಡ್ಕೊಂಡ್ಲಂತೆ. ಕೃಷ್ಣ ಹೇಳ್ತಾನಂತೆ, ಅತ್ತೆ ನೀವೇನು ಬೇಜಾರು ಮಾಡ್ಕೊಳ್ಬೇಡಿ, ನಿಮ್ಮ ಮಗ 100 ಅಪರಾಧ ಮಾಡುವ ತನಕ ನಾನು ಸುಮ್ಮನಿರ್ತೇನೆ, 100 ಅಪರಾಧ ಮಾಡುವ ತನಕ ನಾನು ಏನೂ ಮಾತಾಡೋಲ್ಲ, 101ನೇ ಅಪರಾಧಕ್ಕೆ ಮುಗಿಸ್ತೇನೆ. ಆ ರೀತಿ ಸೋದರತ್ತೆಗೆ ಸಮಾಧಾನ ಮಾಡಲಿಕ್ಕೋಸ್ಕರ ಮಾತು ಕೊಟ್ಟ. ಅದಕ್ಕೆ ಭೀಷ್ಮಾಚಾರ್ಯರು ಹೇಳ್ತಾರೆ ಭೀಮಸೇನನಿಗೆ, ಅದಕ್ಕಾಗಿ ಕೃಷ್ಣ ಸುಮ್ಮನೆ ಕೂತಿದ್ದಾನೆ ಅಂತ. ತನ್ನ ಸೋದರತ್ತೆಗೆ ಏನು ಮಾತು ಕೊಟ್ಟಿದ್ದಾನೆ ಅದಕ್ಕಾಗಿ ಇವಾಗ ಸುಮ್ಮನೆ ಕೂತಿದ್ದಾನೆ, ಇಲ್ಲದೇ ಇದ್ದರೆ ಸುಮ್ಮನೆ ಬಿಡ್ತಾ ಇದ್ನೇ ಇವನು ಅಂತ ಹೇಳ್ತಾರೆ. ನೈಷಾ ಚೇದಪತಿ ಚೇದಿಪತೇರ್ ಬುದ್ಧಿರ್ ಯಥಾ ತ್ವಾಹ್ವಯತೇಚ್ಯುತಂ ನೂನಮೇಷ ಜಗತ್ಕರ್ತು ಕೃಷ್ಣಸ್ಯೈವ ವಿನಿಶ್ಚಯ. ಅದಕ್ಕೆ ಭೀಷ್ಮಾಚಾರ್ಯರು ಇವಾಗ ತಾವೇ ಶಿಶುಪಾಲನಿಗೆ ಉತ್ತರ ಕೊಡ್ತಾರೆ. ನೋಡು ಶಿಶುಪಾಲ, ನೀನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀಯಾ ಅಂತೇಳಿದರೆ ಅದು ಕೃಷ್ಣನದ್ದೇ ನಿಶ್ಚಯ. ಏನು ಅಂತೇಳಿದರೆ ಇವಾಗ ಸದ್ಯದಲ್ಲೇ ಶಿಶುಪಾಲನನ್ನು ಮುಗಿಸೋಣ ಅಂತ. ಆ ರೀತಿ ಕೃಷ್ಣ ನಿಶ್ಚಯ ಮಾಡಿದಾಗ ನನಗೆ ಕಾಣಿಸ್ತಾ ಇದೆ, ಅದಕ್ಕಾಗಿ ನೀನು ಈ ರೀತಿ ಮಾತಾಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ಇಲ್ಲದೇ ಇದ್ರೆ ಕೋಹಿಮಾಂ ಭೀಮಸೇನಾನ್ಯ ಕ್ಷೇಪ್ತುಮರ್ಹತಿ ಪಾರ್ಥಿವ ಕ್ಷಿತಾವೇವಂ ಪರೀತಾತ್ಮ ಯಥಾಯಂ ಕುಲಪಾಂಸನಃ ಅಂತ. ಅದಕ್ಕೆ ಭೀಷ್ಮಾಚಾರ್ಯರು ಭೀಮಸೇನನನ್ನು ಕುರಿತು ಹೇಳ್ತಾರೆ, ಇಲ್ಲಿದ್ರೆ ಭೀಮಸೇನ ಯಾರು ತಾನೇ ನನ್ನನ್ನು ಕುರಿತು ಈ ರೀತಿ ಮಾತಾಡ್ತಾರೆ? ಯಾರಾದರೂ ಈ ರೀತಿ ನನ್ನನ್ನು ಕುರಿತು ಮಾತಾಡೋದೊಂದುಂಟ? ಇವನು ಮಾತಾಡ್ತಾ ಇದ್ದಾನೆ ಅಂದರೆ ಇದು ಕೃಷ್ಣನದ್ದೇ ಇಚ್ಛೆ ಅಂತ ನನಗೆ ಕಾಣಿಸ್ತಾ ಇದೆ. ತೇನೇವ ಕುರು ಶಾರ್ದೂಲ ಶಾರ್ದೂಲ ಇವ ಚೇದಿರಾಡ್ ಗರ್ಜತ್ಯತೀವ ದುರ್ಬುದ್ಧಿ ಸರ್ವಾನಸ್ಮಾನ ಚಿಂತೆಯನ್. ನಮ್ಮನ್ನೆಲ್ಲ ಪರಿಗಣಿಸದೆ, ನಾನಿದ್ದೇನೆ, ನೀನಿದ್ದೇನೆ, ನೀನಿದ್ಯಾ, ಎಲ್ಲರನ್ನ ಪರಿಗಣಿಸದೆ ಈ ರೀತಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ದ್ವಿಷತಾಂ ನೋಸ್ತು ಭೀಷ್ಮೇಶಃ ಪ್ರಭಾವ ಕೇಶವಸ್ಯ ಅಸ್ಯಸ್ತವಂ ಚ ವಕ್ತಾಚ ವಂದಿವತ್ ಸತತೋತ್ಥಿತಃ. ಇದನ್ನು ಕೇಳಿ ಮತ್ತೆ ಶಿಶುಪಾಲ ಎದ್ನಂತೆ. ಮತ್ತೆ ಎದ್ದು ಹೇಳ್ತಾನೆ, ಅಲ್ಲ, ನಾವಿಷ್ಟು ಮಂದಿ ಇದ್ದರೂ ಕೂಡ, ಇಷ್ಟು ಕೃಷ್ಣನನ್ನು ದ್ವೇಷ ಮಾಡ್ತಾ ಇದ್ರೂ ಕೂಡ, ಕೃಷ್ಣನಲ್ಲಿ ಯಾವುದೇ ಹೊಗಳಲಿಕ್ಕೆ ಬೇಕಾದಂತಹ ಗುಣಗಳಿಲ್ಲದೇ ಇದ್ದರೂ ಕೂಡ, ನೀನು ಹೊಗಳ ಭಟ್ರಾಗೆ ಹೊಗಳ್ತಾ ಇದೆಯಲ್ಲ ಕೃಷ್ಣನನ್ನು. ನಿನಗೆ ಹೊಗಳಬೇಕು ಅಂತಿದ್ರೆ ಹೊಗಳಯ್ಯ. ಭೀಷ್ಮ ನೋಡು, ಆ ರಾಜರಿದ್ದಾರೆ, ಬಾಹ್ಲಿಕ ಇದ್ದಾರೆ. ಮೊದಲು ಹೇಳಿದೆ ಬಾಹ್ಲಿಕ. ಬಾಹ್ಲಿಕ ಅಂತ ಹೇಳಿದ್ರೆ ಈ ಭೀಷ್ಮನ ಹೇಳಿದ್ದಾನೆ, ಭೀಷ್ಮರ ದೊಡ್ಡಪ್ಪ, ಭೀಷ್ಮರ ದೊಡ್ಡಪ್ಪ. ಭೀಷ್ಮನಿಗೆ ಎಷ್ಟು ವರ್ಷ ಆಯಿತು, ಅವರು ದೊಡ್ಡಪ್ಪ, ಹೊಗಳು ಅವರನ್ನು. ಉಳಿದ ಆ ರಾಜರನ್ನು ಹೊಗಳು, ಈ ರಾಜರನ್ನು ಹೊಗಳು. ಎಲ್ಲರನ್ನು ಹೊಗಳಿದರೆ ನನಗೇನು ಖುಷಿ ಇಲ್ಲ, ಬೇಜಾರಾಗೋಲ್ಲ. ಆದರೆ ಈ ಕೃಷ್ಣನನ್ನು ಹೊಗಳುತ್ತಾ ಇದೆಯಲ್ವ. ನಚೇಷಾಂ ನಚತೆ ಭಕ್ತಿ ಪ್ರಕೃತಿಂ ಯಾಂತಿ ಭಾರತ ತೇನೇವಂ ವಂದಿವಸ್ಥೌಷಿ ಶ್ರುತಮನ್ಯೇನ ನ ಶ್ರುತಂ. ನಿಜವಾಗಲೂ ನಿನಗೆ ಇವ್ರು ಯಾರ ಮೇಲಾದರೂ ಗೌರವ ಇದ್ದರೆ ಅವರನ್ನೆಲ್ಲ ಹೊಗಳ್ತಾ ಇದೆಯಾ? ಯಾರ ಮೇಲೂ ಗೌರವ ಇಲ್ಲ ನಿನಗೆ. ನಿನ್ನ ಬುದ್ಧಿ ಅಂಥದ್ದು, ಅದು ನಾವು ಹೇಳ್ತೇವಲ್ವ, ಥರ್ಡ್ ಕ್ಲಾಸ್ ಬುದ್ಧಿಯಿಂದ. ಆ ರೀತಿ ನಿನ್ನದು ಅತ್ಯಂತ ಕೆಳಮಟ್ಟದ ಬುದ್ಧಿ. ಅದಕ್ಕೋಸ್ಕರ ಏನೂ ಇಲ್ಲದ ಕೃಷ್ಣನನ್ನು ಈ ರೀತಿ ಹೊಗಳ್ತಾ ಇದ್ಯಾ ಅಂತ ಹೇಳ್ತಾನೆ. ನಿಂದು ಯಾವ ರೀತಿ ಅಂತ ಹೇಳಿದ್ರೆ ಕುಳಿಂದ ಪಕ್ಷಿ ಇದ್ದಾಗೆ ಅಂತ ಇನ್ನೊಂದು ಕಥೆ ಹೇಳ್ತಾನೆ. ಕುಳಿಂದ ಪಕ್ಷಿ ಇದ್ದಾಗೆ, ಕುಳಿಂದ ಪಕ್ಷಿ ಅಂತ ಒಂದಿದೆ. ಅದೇನೆಂದರೆ ಎಲ್ಲರ ಹತ್ರನೂ ಹೇಳೋದಂತೆ, ಸಾಹಸ ಮಾಡಬೇಡ್ರಿ, ಸಾಹಸ ಮಾಡಬೇಡ್ರಿ ಅಂತ ಹೇಳೋದಂತೆ. ಅಂದರೆ ಸಾಹಸ ಮಾಡಬೇಡಿ ಅಂತ ಹೇಳಿದರೆ ಯೋಚನೆಯನ್ನು ಮಾಡದೆ ಮಾಡಬಾರದನ್ನು ಮಾಡಲಿಕ್ಕೆ ಹೋಗೋದು, ಅದನ್ನು ಸಾಹಸ ಅಂತ ಹೇಳ್ತಾರೆ. ಸಾಹಸ ಅಂದರೆ ಕೂಡಲೇ ಕೂಡಲೇ ಹಿಂದೂ ಮುಂದೆ ಯೋಚನೆ ಮಾಡೋಲ್ಲ. ಈ ರೀತಿ ಹೇಳ್ತಾ ಹೇಳ್ತಾ ಕುಳಿಂದ ಪಕ್ಷಿ ಮಾಡೋದೇನು ಗೊತ್ತುಂಟ? ಹೇಳ್ತಾನೆ, ಅದು ಸಿಂಹ ಇದೆಯಲ್ವ, ಸಿಂಹ ಮಾಂಸವನ್ನು ತಿಂತದಂತೆ. ಮಾಂಸವನ್ನು ತಿಂದು ತಾನಿಗೆ ಅಗಿದು ತಿಂತದೆ. ಆ ಮಾಂಸ ಏನಿದೆ ಅದರ ಹಲ್ಲಿನ ಒಂದೊಂದು ಈ ಮಧ್ಯದಲ್ಲಿ ಎಡೆಯಲ್ಲಿ ಸಿಕ್ಕಿರ್ತದಂತೆ. ಈ ಕುಳಿಂದ ಪಕ್ಷಿ ಆ ಮಾಂಸವನ್ನು ತಿನ್ಲಿಕ್ಕೆ ಹೋಗುತ್ತಂತೆ. ಇದಕ್ಕೇನು ಅಂತ ಹೇಳೋಣ, ಬುದ್ಧಿ ಉಂಟು ಅಂತ ಹೇಳೋಣ, ಇಲ್ಲ ಯಾಕೆ ಅಂತ ಹೇಳಿದರೆ ಇದು ಉಳಿದವರಿಗೆಲ್ಲ ಉಪದೇಶ ಮಾಡೋದು, ಏ ಇಲ್ಲ ಸಾಹಸ ಮಾಡಲಿಕ್ಕೆ ಹೋಗಬೇಡಿ, ಇದು ಸಾಹಸ ಅಲ್ವಾ? ಆ ಸಿಂಹದ ಹಲ್ಲಿನಲ್ಲಿ ಅಂಟಿಕೊಂಡಿರುವಂತಹ ಮಾಂಸವನ್ನು ತಿನ್ಲಿಕ್ಕೆ ಹೋದರೆ ಒಂದೊಮ್ಮೆ ಹಾ ಅಂತ ಬಾಯಿ ಕಳೆದಿದೆ ಸಿಂಹ, ಕೂಡಲೇ ತಿಂದ್ಬಿಡ್ತೇನೆ ಮಾಂಸ ಅಂತ ಹೋಗುತ್ತೆ. ಅಮ್ಕಂತ ಬಾಯಿ ಮುಚ್ಚಿದರೆ ಈ ಪಕ್ಷಿ ಕಥೆ ಏನು, ಕುಳಿಂದ ಪಕ್ಷಿ ಕಥೆ ಏನು? ಈ ರೀತಿ ಈ ಭೀಷ್ಮ ಮಾತಾಡ್ತಾರೆ, ಏನು ಮಾತಾಡ್ತೇನೆ ಗೊತ್ತಿಲ್ಲ. ನಮ್ಮಂತಹ ಯಾರು ಸಿಂಹಗಳಿದ್ದಾವೆ ಅವರ ಹತ್ರ ಈ ರೀತಿ ಮಾತಾಡ್ತಾ ಇದೆಯಲ್ಲ ನೀನು, ನಾವೆಲ್ಲ ಎದ್ದು ನಿಂತು ಅಂತ ಹೇಳಿದ್ರೆ ನಿನ್ನ ಕಥೆ ಏನು ಅಂತ ಹೇಳ್, ಎಲ್ಲಿದ್ಯಾ? ನಾವು ಪಾಪ ಬದುಕಲಿ ಮುದುಕ ಅಂತ ಬಿಟ್ಟಿದ್ದೇವೆ ಅಷ್ಟೇ ನಿನ್ನನ್ನು. ಶಿಶುಪಾಲ ಹೇಳೋದು, ಮುದುಕ ಬದುಕಲಿ ಅಂತ ಬಿಟ್ಟರೆ ನೀನು ಇಷ್ಟು ಪೊಗರ ನಿನಗೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಕೇಳಿ ಭೀಷ್ಮಾಚಾರ್ಯರಿಗೆ ಕೋಪ ಬಂದಂತೆ ಅಷ್ಟಿಷ್ಟಲ್ಲ. ಕೂಡಲೇ ಭೀಷ್ಮಾಚಾರ್ಯರು ಹೇಳ್ತಾರೆ, ಏಷ ತಿಷ್ಠತಿ ಗೋವಿಂದ ಪೂಜಿತೋಸ್ಮಾಭಿರೀಷಿತಃ. ಎದ್ದು ನಿಲ್ಲಿ, ನಾನೀಗಲೇ ಹೇಳ್ತಾ ಇದ್ದೇನೆ, ಯಾರ್ಯಾರು ಕೃಷ್ಣನನ್ನು ದ್ವೇಷ ಮಾಡ್ತಾರೆ ಅವರು ಎಲ್ಲರನ್ನು ಕೂಡ ನಾನು ಮುಗಿಸಿಬಿಡ್ತೇನೆ, ಎಲ್ಲರ ತಲೆ ಮೇಲೆ ನಾನು ಕಾಲಿಟ್ಟಿದ್ದೇನೆ ಅಂತ ಹೇಳ್ತಾನೆ. ಎಲ್ಲರನ್ನು ತುಳಿತೇನೆ, ಬನ್ನಿ, ಯಾರಿಗೆ ತಾಕತ್ತಿದೆ ಬನ್ನಿ, ನನ್ನೊಟ್ಟಿಗೆ ಯುದ್ಧ ಮಾಡಲಿಕ್ಕೆ ಯಾರಿಗೆ ತಾಕತ್ತಿದೆ ಎಲ್ಲರೂ ಕೂಡ ಬನ್ನಿ. ಏಷ ತಿಷ್ಠತಿ ಗೋವಿಂದ ಪೂಜಿತೋಸ್ಮಾಭಿರೀಶ್ ಈಶ್ವರ ಯಸ್ಯ ಚ ತ್ವರತೆ ಬುದ್ಧಿ ಮರಣಾಯತ ಓ ನೃಪಾಃ ಕೃಷ್ಣ ಆಹ್ವಯತಾ ಮಧ್ಯ ಯುದ್ಧೇ ಚಕ್ರ ಗದಾಧರಃ ಯಾದವಸ್ಯೇವ ದೇವಸ್ಯ ದೇಹಂ ವಿಶತು ಪಾತಿತಃ. ಈ ಕೃಷ್ಣ ಅಗ್ರಪೂಜೆಯನ್ನು ಸ್ವೀಕಾರ ಮಾಡಿದ ಕೃಷ್ಣ ಇದ್ದಾನೆ, ಯಾರಿಗೆ ಈಗ ಸಾಯಬೇಕು, ಯಮನ ಲೋಕ ಸೇರಬೇಕು ಅಂತ ಇಚ್ಛೆ ಇದೆ ಎಲ್ಲರೂ ಕೂಡ ಬನ್ನಿ, ಎಲ್ಲರನ್ನು ಕೂಡ ಕೃಷ್ಣ ಮುಗಿಸಿಬಿಡ್ತಾನೆ ಅಂತ ಹೇಳಿ ಭೀಷ್ಮಾಚಾರ್ಯರು ತಾವು ಸ್ಪಷ್ಟವಾಗಿ ಹೇಳ್ತಾರಂತೆ. ಇದನ್ನು ಕೇಳಿದ ಕೂಡಲೇ ಶಿಶುಪಾಲ ಅಲ್ಲಿದ್ದ ಎಲ್ಲ ರಾಜರುಗಳಿಗೆ ಹೇಳ್ತಾನೆ, ಯಾಕೆ ಹೆದರ್ತೀರಿ, ಹೋಗಿ ಯುದ್ಧಕ್ಕೆ ಹೋಗೋಣ ನಾವು, ನಾನೇ ಸೇನಾಪತಿ ಆಗ್ತೇನೆ ಅಂತ ಹೇಳ್ತಾನೆ. ನಾನೇ ಸೇನಾಪತಿ ಆಗ್ತೇನೆ, ಬನ್ನಿ ಎಲ್ಲ ಯುದ್ಧಕ್ಕೆ ಹೋಗೋಣ ಅಂತ. ಕೃಷ್ಣ ಇಲ್ಲಿವರೆಗೆ ಸುಮ್ಮನಿದ್ದ. ಸುಮ್ಮನೆ ಇದ್ದವನು ಈಗ ಹೇಳ್ತಾನೆ, ನಾನು ಇಲ್ಲಿವರೆಗೆ ಸುಮ್ಮನೆ ಇದ್ದೆ, ಈ ಶಿಶುಪಾಲ ಏನೇನೇನೇನು ಅನ್ಯಾಯಗಳನ್ನು ಮಾಡಿದ ಎಲ್ಲ ಅನ್ಯಾಯಗಳನ್ನು ಕೂಡ ನಾನು ಸಹಿಸಿಕೊಂಡೆ. ಕಾರಣ ಏನಂತ ಹೇಳಿದರೆ, ನನ್ನ ಸೋದರತ್ತೆಗೆ ಮಾತು ಕೊಟ್ಟಿದ್ದಾನೆ ಎನ್ನುವಂತಹ ಕಾರಣದಿಂದಾಗಿ ನಾನು ಎಲ್ಲವನ್ನು ಕೂಡ ಸಹಿಸಿಕೊಂಡೆ. ಇವನು ಒಂದ ಎರಡ ಮಾಡಿರುವಂತಹ ಅಪರಾಧಗಳು ಎಷ್ಟು ಪೀಡೆ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ನನಗೆ ಅಷ್ಟಿಷ್ಟಲ್ಲ ಅಂತ ಹೇಳ್ತಾನೆ ಕೃಷ್ಣ. ನಮಗೆ ಮಾತ್ರ ಅಲ್ಲ, ಯಾದವರಿಗೆ ಎಷ್ಟು ತೊಂದರೆ ಕೊಟ್ಟಿದ್ದಾನೆ. ನಾನು ಆ ಕಡೆ ಕಾಲ ಇವನನ್ನು ಯುದ್ಧ ಮಾಡಲಿಕ್ಕೆ ಹೋದರೆ ಈ ಕಡೆ ಬಂದು ನಮ್ಮ ಮಥುರಾಪಟ್ಟಣದಲ್ಲಿ ಸ್ತ್ರೀಯರನ್ನು ಹಾಳು ಮಾಡುವುದು, ಪುರುಷರನ್ನು ಕೊಂದು ಹಾಕುವುದು, ಈ ರೀತಿ ಎಷ್ಟೆಲ್ಲ ದಾಂಧಲೆ ಮಾಡಿದ್ದಾನೆ ಇವನು. ಒಂದ ಎರಡ ಎಷ್ಟು ಜನರನ್ನು ಕೊಂದಿದ್ದಾನೆ, ಎಷ್ಟು ಹಿಂಸೆಯನ್ನು ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಹಾಗಿದ್ದರೂ ಕೂಡ ನಾನು ಇಲ್ಲಿವರೆಗೆ ಸುಮ್ಮನೆ ಕೂತಿದ್ದೆ, ಈಗ ನಾನು ಸುಮ್ಮನೆ ಬಿಡೋಲ್ಲ. ಅಪೇತ ಸಬಲ ಸರ್ವ ಅಶ್ವಸ್ಥ ಮಮ ಶಾಸನಾತ್ ಅದುಷ್ಟ ದೂಷಯೇತ್ ಪಾಪ ಏಷ ವೈ ಸರ್ವ ಪಾರ್ಥಿವಾನ್ ಹೇಳ್ತಾನೆ. ನೀವೆಲ್ಲ ದೂರ ಹೋಗಿ, ಎಲ್ಲ ರಾಜರುಗಳಿಗೂ ಕೂಡ ಕೃಷ್ಣ ತನ್ನ ಬಳಿಯಲ್ಲಿರುವ ನಾನೇ ಇವನೊಟ್ಟಿಗೆ ಯುದ್ಧವನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಇವನನ್ನು ನಾನೇ ಮುಗಿಸ್ತೇನೆ, ಇಲ್ಲಿಯವರೆಗೆ ಸುಮ್ಮನಿದ್ದೆ ನಾನೇ ಅಷ್ಟೇ. ಪ್ರಾಗ್ಜ್ಯೋತಿಷಪುರಂ ಯಾತಾ ನಸ್ಮಾನ್ ಜ್ಞಾತ್ವಾ ನೃಶಂಸಕೃತ್ ಅದಹತು ದ್ವಾರಕಾಮೇಶಃ ಸ್ವಸ್ತ್ರೀಯಸ್ಸನ್ನರಾಧಿಪಃ ಕ್ರೀಡತೋ ಭೋಜ ರಾಜಾನ್ಯ. ನಮ್ಮ ಪಾಡಿಗೆ ಎಲ್ಲ ರಾಜರುಗಳು ರೈವತ ಪರ್ವತದಲ್ಲಿ ಯಾದವರ ಅದೊಂದು ಕ್ರೀಡಾಸ್ಥಾನ, ಅಲ್ಲಿ ಆಟ ಆಡ್ತಾ ಇದ್ದವು. ಆಟ ಆಡ್ತಾ ಇರಬೇಕಾದ್ರೆ ನಾನಿಲ್ಲದೇ ಇರುವಂತಹ ಸಂದರ್ಭದಲ್ಲಿ ಬಂದು ಅಲ್ಲಿ ಸಾವಿರಾರು ಜನರನ್ನು, ನಮ್ಮ ಯಾದವರನ್ನು ಬಂದಿಯನ್ನು ಮಾಡಿ ತಗೊಂಡೋಗಿದ್ದಾನೆ, ಕೊಂದು ತಗೊಂಡೋಗಿದ್ದಾನೆ ಇವನು. ಹಾಗಿದ್ರು ನಾನು ಸುಮ್ಮನಿದ್ದೆ. ಇಷ್ಟಲ್ಲದೆ ಇನ್ನೆಷ್ಟು ಮಾಡಿದ್ದಾನೆ ಎಷ್ಟು ಮಾಡಿದ್ದಾನೆ ಅಂತ ಹೇಳ್ತಾ ಕಡೆಗೆ ಎಲ್ಲ ಬಿಟ್ಟು ಅದು ಇದು ಅಂತ ಏನು ಹೇಳೋಣ, ನನ್ನ ಹೆಂಡತಿ ಬಗ್ಗೆನೇ ಕಣ್ಣು ಹಾಕಿದವನು ಇವನು, ರುಕ್ಮಿಣಿಯನ್ನೇ ಬೇಕು ಅಂತ ಬಯಸಿದಂತಹ ಮೂರ್ಖ ಇವನು.
ಅಂಥವನನ್ನು ನಾನು ಬಿಟ್ಟಿರುವುದೇ ಇಲ್ಲಿವರೆಗೆ ತಪ್ಪು ಅಂತ ಹೇಳಿದಾಗ ನೋಡಿ, ಶಿಶುಪಾಲನಿಗೆ ಒಂದು ಪಾಯಿಂಟ್ ಸಿಕ್ಕಿದರೆ ಸಾಕು, ಅದನ್ನು ಎತ್ಕೊಂಡು ಹೇಳ್ತಾನೆ, ಹೇ ಕೃಷ್ಣ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಹೇಳ್ತಾನೆ ಶಿಶುಪಾಲ. ಯಾಕಂದರೆ ಇಷ್ಟು ಜನರ ಮುಂದೆ ಹೇಳ್ತೀಯಲ್ವ, ನನ್ನ ಹೆಂಡತಿ ಬಗ್ಗೆ ಅವನು ಕಣ್ಣು ಹಾಕಿದವನಂದರೆ ನಿನಗೆ ನಾಚಿಕೆ ಆಗೋಲ್ವಾ ಅಂತ ಹೇಳ್ತಾನೆ ಶಿಶುಪಾಲ. ಯಾರಾದರೂ ಈ ರೀತಿ ನನ್ನ ಹೆಂಡತಿಯಲ್ಲಿ ಇವನು ಬಯಸಿದ್ದಾನೆ ಅಂತ ಹೇಳ್ತಾರೆ ಯಾರಾದರೂ? ನಿನಗೆ ಅಷ್ಟು ನಾಚಿಕೆ ಇಲ್ವಾ ನಿನಗೆ ಅಂತ ಶಿಶುಪಾಲ ತಾನು ಬೈತಾನೆ. ಯಜ್ಞ ವಿಘ್ನಕರಂ ಹನ್ಯಾಂ ಪಾಂಡವಾನಾಂ ತದುಹೃತಂ. ಅದಕ್ಕೆ ಹೇಳ್ತಾನೆ ಈ ರೀತಿ, ಮತ್ಪೂರ್ವಾಂ ರುಕ್ಮಿಣೀಂ ಕ್ಷಮವಾ ಯದಿವಾ ಯತಿತೇ ಶ್ರದ್ಧಾ ಮಾವಾ ಕೃಷ್ಣ ಮಮ ಕ್ಷಮ ಕ್ರುದ್ಧಾತ್ವಾಪಿ ಪ್ರಮತ್ತಾದ್ವಾ ಕಿಮ್ಮೇ ತ್ವತ್ತೋ ಭವಿಷ್ಯತಿ. ನಿಜವಾಗ್ಲೂ ಕೂಡ ನೀನು ನನ್ನನ್ನು ಕ್ಷಮಿಸು ಬಿಡು, ಏನಾದರೂ ಮಾಡು, ನಿನ್ನ ಬಗ್ಗೆ ನನಗೆ ಏನು ಭಯವೇ ಇಲ್ಲ, ಯಾಕಂದರೆ ನಿನ್ನಲ್ಲಿ ಯಾವ ತಾಕತ್ತೇ ಇಲ್ಲ ನಿನ್ನಲ್ಲಿ ಅಂತ ಹೇಳಿ ಶಿಶುಪಾಲ ಯುದ್ಧಕ್ಕೆ ಕರೀತಾನೆ, ತಾಕತ್ತಿರಿದ್ದೆ ಯುದ್ಧಕ್ಕೆ ಬಾ ಅಂತ. ಕೃಷ್ಣನು ಕೂಡ ಆಯಿತು ಅಂತ ಯುದ್ಧಕ್ಕೆ ತಾನು ನಿಂತ. ಅವರಿಬ್ಬರಿಗೂ ಯುದ್ಧ ಆಯಿತು. ಶಿಶುಪಾಲನಿಗೆ ಹಾಗೂ ಕೃಷ್ಣನಿಗೆ ಭಯಂಕರವಾದಂಥ ಯುದ್ಧ ಆಯ್ತಂತೆ ರಣರಂಗದಲ್ಲಿ. ರಣರಂಗದಲ್ಲಿ ಯುದ್ಧ ಆಯಿತು. ಶಿಶುಪಾಲನೊಟ್ಟಿಗೆ ಯಾರ್ಯಾರು ದುಷ್ಟ ರಾಜರುಗಳಿದ್ದಾರೆ ಅವರೆಲ್ಲ ನಿಂತರು ಯುದ್ಧಕ್ಕೆ. ಕೃಷ್ಣನು ತಾನು ಯುದ್ಧಕ್ಕೆ ನಿಂತ. ಆ ಯುದ್ಧದಲ್ಲಿ ಭಯಂಕರವಾದ ಯುದ್ಧ ನಡೀತದೆ. ಕಡೆಗೆ ಕೃಷ್ಣ ಆ ಶಿಶುಪಾಲನನ್ನು ಇನ್ನು ಇವನನ್ನು ಬಿಟ್ಟರೆ ಪ್ರಯೋಜನ ಇಲ್ಲ ಅಂತ ಹೇಳಿ ತಾನು ಕೊಲ್ಲಲಿಕ್ಕೋಸ್ಕರ ಯೋಚನೆಯನ್ನು ಮಾಡಿದ. ಯೋಚನೆಯನ್ನು ಮಾಡಿ ತನ್ನ ಸುದರ್ಶನ ಚಕ್ರ ಏನಿದೆ ಆ ಸುದರ್ಶನ ಚಕ್ರದಿಂದಾಗಿ ಅವನನ್ನು ಕೊಲ್ಲಲಿಕ್ಕೆ ತಾನು ಅಣಿಯಾದ. ಅಣಿಯಾಗಿ ಅವನನ್ನು ಕೊಲ್ಲಲಿಕ್ಕೆ ಸಿದ್ಧ ಆದಾಗ ಈ ಕಡೆ ಒಂದು ನಾರದರು ಧರ್ಮರಾಜನ ಹತ್ರ ಇದ್ದಾರೆ. ಧರ್ಮರಾಜನಿಗಾದರೂ ತುಂಬ ಭಯ, ಏನಾಗುತ್ತೋ ಏನೋ, ಏನಾಗುತ್ತೋ ಏನೋ ಅಂತ. ಅದಕ್ಕೆ ಸರಿಯಾಗಿ ಕೆಲವೆಲ್ಲ ಅಪಶಕುನಗಳು ಕಾಣಿಸ್ತಾ ಇದೆ. ಯಾರಿಗೆ? ಶಿಶುಪಾಲನಿಗೆ. ಶಿಶುಪಾಲನಿಗೆ ಅಪಶಕುನಗಳು ಕಾಣಿಸ್ತಾ ಇದೆ. ಇದನ್ನು ಧರ್ಮರಾಜ ನೋಡಿ, ಏನು ನಮಗೇನಾದ್ರೂ ಇನ್ನು ಕೆಟ್ಟದಾಗತ್ತಾ, ಅವನಿಗೇನೆಂದರೆ ರಾಜಸೂಯಾಗ ಮಧ್ಯದಲ್ಲಿ ನಿಂತು ಬಿಡ್ತದ, ಏನಾರಾಗತ್ತಾ ಅಂತ. ಅದಕ್ಕೆ ಶಿಶುಪಾಲ ಈ ಧರ್ಮರಾಜ ನಾರದರ ಬಳಿ ಕೇಳ್ತಾರೆ, ನಾರದರೇ, ಏನಾದರೂ ನೀವು ಈ ಅಪಶಕುನಗಳು ಏನಾದ್ರು ಕಾಣಿಸ್ತಾ ಇದೆಯಲ್ವ ಹೇಳಬೇಕು ಅಂತ. ಅದಕ್ಕೆ ನಾರದರು ಬಹಳ ಸುಂದರವಾಗಿ ಯಾವುದು ಅಪಶಕುನಗಳು, ಆ ಅಪಶಕುನಗಳ ಬಗ್ಗೆ ತಿಳಿಸ್ಕೊಂಡು ಬರ್ತಾರೆ. ಬಹಳ ಸುಂದರವಾಗಿ ತಿಳಿಸ್ಕೊಂಡು ಬರ್ತಾರೆ, ಯಾವ್ಯಾವ್ದು ಅಪಶಕುನಗಳು, ಯಾವುದ್ಯಾವುದು ಶುಭ ಶಕುನಗಳು ಅಂತ. ತುಂಬ ಉದ್ದವಾದ ಪಟ್ಟಿ ಇದೆ, ಅಂದರೆ ಮಹಾಭಾರತದಲ್ಲಿ ಇಲ್ಲದೇ ಇದ್ದ ವಿಷಯ ಇಲ್ಲ ಅಂತ. ಅಪಶಕುನ ಅಂದರೆ ಇನ್ನೇನಿಲ್ಲ, ಯಾವುದು ನಾವೇನಾದರೂ ಹೊರಟಿರ್ತೇವೆ, ಯಾವುದಾದ್ರೂ ಒಂದು ಕೆಲಸಕ್ಕೆ ಹೊರಟಾಗ ಕೆಲವೊಂದು ಸೂಚನೆಗಳು ಸಿಗ್ತದೆ, ಇದು ಕೆಟ್ಟದ್ದು, ಇದು ಒಳ್ಳೆಯದು ಅಂತ. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಾಗುವಂಥದ್ದು, ಆದರೆ ನಾವಿದನ್ನು ಗಮನಿಸ್ಲಿಕ್ಕೆ ಹೋಗೋಲ್ಲ.
ಪ್ರಕೃತಿಯಲ್ಲಾಗುವಂತಹ ಕೆಲವೊಂದು ವ್ಯತ್ಯಾಸಗಳನ್ನು ನಾವು ಗಮನಿಸ್ಲಿಕ್ಕೆ ಹೋಗೋಲ್ಲ, ಆದರೆ ನಿಜವಾಗಲೂ ಅದು ಸೂಚನೆಯಾಗಿರ್ತದೆ ನಮಗೆ, ಮುಂದೆ ಒಳ್ಳೆಯದಾಗತ್ತಾ ಕೆಟ್ಟದಾಗತ್ತಾ ಅಂತ. ಅದರಲ್ಲಿ ಯಾವುದು ಸೂಚನೆಗಳು ನಮಗೆ ಕೆಟ್ಟದ್ದನ್ನು ಸೂಚಿಸ್ತದೆ ಅದು ಅಪಶಕುನ, ಯಾವ ಸೂಚನೆಗಳು ನಮಗೆ ಒಳ್ಳೆಯದನ್ನು ಸೂಚಿಸ್ತದೆ ಅದು ಶುಭ ಶಕುನ. ಆ ಅಪಶಕುನಗಳ ಪಟ್ಟಿಯನ್ನು ನಾರದರು ಮಾಡ್ಕೊಂಡು ಹೋಗ್ತಾರೆ. ಇವೆಲ್ಲ ಅಪಶಕುನಗಳು, ಅಪಶಕುನಗಳು, ಅಪಶಕುನಗಳು ಅಂತ ಬಹಳ ಸುಂದರವಾಗಿದೆ. ಅದನ್ನು ನಾವು 2 ನಿಮಿಷದಲ್ಲಿ ನೋಡಲಿಕ್ಕಾಗೋಲ್ಲ, ಅದಕ್ಕೆ 1 ಗಂಟೆ ಬೇಕು, ಅಷ್ಟು ವಿಷಯಗಳಿದೆ ಅದರಲ್ಲಿ. ಈ ಕಡೆ ಆದರೂ ನಾರದರಲ್ಲಿ ಅಪಶಕುನಗಳನ್ನೆಲ್ಲ ಹೇಳ್ತಾರೆ, ಅದನ್ನು ನಾವು ಮತ್ತೆ ಮುಂದೆ ನೋಡೋಣ, ಮುಂದೆ ನೋಡೋಣ. ಈ ಕಡೆ ಆದರೂ ಶಿಶುಪಾಲ ಏನಿದ್ದಾನೆ, ಶಿಶುಪಾಲನನ್ನು ಕೊಲ್ಲಬೇಕು ಅಂತ ಕೃಷ್ಣ ತಾನು ಲೆಕ್ಕಾಚಾರ ಮಾಡಿ ತನ್ನ ಸುದರ್ಶನ ಚಕ್ರ ಏನಿದೆ, ಸುದರ್ಶನ ಚಕ್ರವನ್ನು ಶಿಶುಪಾಲನ ಮೇಲೆ ಬಿಟ್ಟ. ಆ ಶಿಶುಪಾಲನಾದರೂ ಸತ್ತೇ ಹೋದ, ಸಂಹಾರವನ್ನು ಹೊಂದಿದ. ಆಶ್ಚರ್ಯ ಏನೆಂದರೆ, ಯಾವಾಗ ಶಿಶುಪಾಲ ತಾನು ಸತ್ತ, ಅವನೊಳಗಿನಿಂದ ಒಂದು ಜ್ಯೋತಿ ಬಂತಂತೆ. ಆ ಬೆಳಕು ಬಂದು ಕೃಷ್ಣನನ್ನು ಸೇರಿಕೊಳ್ತಂತೆ. ಆ ಜ್ಯೋತಿ ಬಂದು ಕೃಷ್ಣನನ್ನು ಸೇರಿಕೊಳ್ತಂತೆ. ಕಾರಣ ಏನು ಅಂತೇಳಿದರೆ, ಅವನು ಮತ್ಯಾರೂ ಅಲ್ಲ, ಭಗವಂತನ ದ್ವಾರಪಾಲಕರಾದ ಜಯ ವಿಜಯರು. ಶಾಪದಿಂದಾಗಿ 3 ಜನ್ಮದಲ್ಲಿ ಅದೇ ಹಿರಣ್ಯಾಕ್ಷ ಹಿರಣ್ಯಕಶಿಪುವಾಗಿ, ರಾವಣ ಕುಂಭಕರ್ಣರಾಗಿ, ಅದೇ ರೀತಿ ಶಿಶುಪಾಲ ದಂತವಕ್ರರಾಗಿ ಹುಟ್ಟಿ ಬಂದಿದ್ದರು. ಈ ಒಂದು ಜನ್ಮಕ್ಕೆ ಅವರ ಶಾಪ ವಿಮೋಚನೆ ಆಯಿತು. ಅದಕ್ಕೆ ಶಿಶುಪಾಲ ಯಾವಾಗ ಸತ್ತ, ಸಾಯಬೇಕಾದ್ರೆ ಮಹಾಭಾರತ ಹೇಳ್ತದೆ, ಭಕ್ತಿ ಭರಿತನಾಗಿ ಸತ್ನಂತೆ. ಸಾಯುವ ಅಂತಿಮ ಕ್ಷಣದಲ್ಲಿ ಕೃಷ್ಣನಲ್ಲಿ ತುಂಬ ಭಕ್ತಿ ಮಾಡ್ತಾ ಸತ್ನಂತೆ. <laughs> ಅದಕ್ಕಾಗಿ ಕೃಷ್ಣನನ್ನೇ ಹೋಗಿ ಸೇರಿಕೊಂಡ ಅಂತ. ಇಲ್ಲಿ ಅನೇಕ ಜನರಿಗೆ ಭ್ರಮೆ ಬರಲಿಕ್ಕೆ ಸಾಧ್ಯ ಉಂಟು. ಏನಂದರೆ, ಹಾಗಿದ್ರೆ ಜನ್ಮ ಪರ್ಯಂತ ಕೃಷ್ಣನಿಗೆ ಬೈತಾ ಇದ್ರೆ ತೊಂದರೆ ಇಲ್ಲ, ಕಡೆಗೊಂದು ಭಕ್ತಿ ಮಾಡಿಬಿಟ್ರೆ ಸಾಕು ಅಂತ. ಶಿಶುಪಾಲ ಮಾಡಿದಾಗೆ ಕಡೆಗೊಂದು ಭಕ್ತಿ ಮಾಡಿದರೆ ಸಾಕು ಅಂತ. ಇನ್ನು ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಿ ಇದೆಲ್ಲ ಏನಂದರೆ ನಮ್ಮಲ್ಲಿ ಇರುವಂಥದ್ದು ಅನೇಕ ಮಂದಿ ಒಬ್ಬರೊಬ್ಬರು ಒಂದೊಂದು ರೀತಿ. ಕೆಲವರು ಏನು ಹೇಳ್ತಾರೆ ಅಂದರೆ, ದೇವರನ್ನು ನಾವು ಸೇರಿಕೊಳ್ಬೇಕು ಅಂತ ಹೇಳಿದರೆ ಭಕ್ತಿಯೇ ಮಾಡಬೇಕು ಅಂತಿಲ್ಲ, ದ್ವೇಷ ಮಾಡಿದರೆ ಆಗತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಶಿಶುಪಾಲ ದ್ವೇಷ ಮಾಡಿ ದೇವರನ್ನು ಸೇರಲಿಲ್ವ? ಅದಕ್ಕೋಸ್ಕರ ದ್ವೇಷ ಮಾಡಿಯೂ ದೇವರನ್ನು ಸೇರ್ಲಿಕ್ಕಾಗತ್ತೆ. ಒಟ್ಟಿಗೆ ಏನು ಅಂದರೆ, ನೋಡಪ್ಪ ಇಷ್ಟೇ, ದೇವರಲ್ಲಿ ಮನಸ್ಸಿಡಬೇಕು, ದೇವರನ್ನು ನಮ್ಮ ಮನಸ್ಸಲ್ಲಿ ದೇವರಿರಬೇಕು. ಅದು ಪ್ರೀತಿಯಿಂದ ಬೇಕಾದ್ರೆ ಇರಲಿ, ದ್ವೇಷದಿಂದ ಬೇಕಾದರೆ ಇರಲಿ, ಹೇಗಿದ್ರೂ ಸರಿ ಅಂತ ಈ ರೀತಿ ಕೆಲವರು ಹೇಳುವವರು ಇದ್ದಾರೆ. ಆದರೆ ವಾಸ್ತವಿಕವಾಗಿ ಆ ರೀತಿ ಬಹಳ ಸ್ಪಷ್ಟವಾಗಿ ಇದನ್ನು ಮಧ್ವಾಚಾರ್ಯರು ನಿರಾಕರಣೆ ಮಾಡ್ತಾರೆ. ಏನಂದರೆ, ಯಾವತ್ತೂ ದ್ವೇಷದಿಂದ ದೇವರನ್ನು ಪಡೀಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಭಕ್ತಿಯಿಂದ ಮಾತ್ರ ಪಡಿಬೇಕೆ ಹೊರತು ದ್ವೇಷದಿಂದ ಪಡೀಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಯಾಕಂದರೆ ಒಂದೊಮ್ಮೆ ದ್ವೇಷದಿಂದಲೇ ದೇವರನ್ನು ಪಡೀಲಿಕ್ಕೆ ಸಾಧ್ಯ ಇತ್ತು ಅಂತ ಹೇಳಿದರೆ ಎಲ್ಲರೂ ದ್ವೇಷವೇ ಮಾಡೋದು ಒಳ್ಳೆಯದಾಗಿರ್ತದೆ ಅಂತ ಹೇಳ್ತಾರೆ. ಯಾಕಂದರೆ ಒಬ್ಬರನ್ನು ಪ್ರೀತಿ ಮಾಡುವುದಕ್ಕಿಂತಲೂ ದ್ವೇಷ ಮಾಡೋದು ಸುಲಭ ಅಂತೆ, ಪ್ರೀತಿ ಮಾಡೋದು ಕಷ್ಟ ಅಂತೆ. ಅದಕ್ಕೆ ಯಾಕಂದರೆ ನೋಡಿ, ನೀವು ಎಲ್ಲೇ ಹೋಗ್ರಿ, ನಮಗೆ ಪ್ರೀತಿ ಮಾಡುವವರಿಗಿಂತಲೂ ಮೊದಲು ಕಣ್ಣಿಗೆ ಬಿಡುವುದು ಯಾರು ಅಂತ ಹೇಳಿದ್ರೆ ನಮ್ಗೆ ಆಗದೇ ಇದ್ದವರು. ಆಗದೇ ಇದ್ದವರು ಮೊದಲು ಕಣ್ಣಿಗೆ ಬೀಳ್ತಾರೆ, ಅಥವಾ ಆಗದೇ ಇದ್ದವ್ರ ವಿಚಾರ ಮೊದಲು ಕಿವಿಗೆ ಬೀಳ್ತದೆ. ಆಗುವವರದ್ದು ನೆಕ್ಸ್ಟು, ನಮ್ಗೆ ಆಗುವವರನ್ನು ನಾವು ನೆಕ್ಸ್ಟು ನೋಡೋದು. ಯಾವುದೇ ಒಂದು ಸಭೆಗೆ ಹೋದರೂ ಕೂಡ ನಮ್ಮ ಕಣ್ಣಿಗೆ ಮೊದಲು ಬೀಳೋದು ಯಾರು ಅಂದರೆ ನಮಗಾಗದೇ ಇದ್ದವರು.
ಆಗುವವರನ್ನು ಮತ್ತೆ ನೋಡೋದು ನಾವು. ಯಾಕಂತ ಹೇಳಿದರೆ ಆ ದ್ವೇಷ ಅಂತ ಹೇಳುವುದೇನಿದೆ ಅಷ್ಟು ಅದು ಎಫೆಕ್ಟಿವ್ ಅಂತೆ ಅದು. ಅದಕ್ಕಾಗಿ ಒಂದೊಮ್ಮೆ ದ್ವೇಷದಿಂದಲೇ ದೇವರನ್ನು ಸೇರ್ಬೋದು ಅಂತಿದ್ರೆ ಎಲ್ಲರೂ ದ್ವೇಷವೇ ಮಾಡ್ಕೊಂಡಿರ್ಬೋದಿತ್ತೆ ಹೊರತು ದೇವರನ್ನು ಭಕ್ತಿ ಮಾಡುವ ಅವಶ್ಯಕತೆ ಇರಲಿಲ್ಲ. ಆದರೆ ದ್ವೇಷದಿಂದ ದೇವರನ್ನು ಪಡೀಲಿಕ್ಕಾಗೋಲ್ಲ. ಅದರಿಂದಾಗಿ ಭಕ್ತಿಯಿಂದಲೇ ದೇವರನ್ನು ಪಡೀಲಿಕ್ಕಾಗೋದು. ಮತ್ತು ಶಿಶುಪಾಲ ಅಷ್ಟು ಜನ್ಮ ಏನು ಕೃಷ್ಣನನ್ನು ಬೈದಿದ್ದಾನೆ, ಬಾಯಿಗೆ ಬಂದಾಗ ಬೈದಿದ್ದಾನೆ ಕೃಷ್ಣ. ಆಗ ಬೈದು ಕೂಡ ಕಡೆಗೆ ದೇವರಲ್ಲಿ ಹೋಗಿ ಸೇರಿಕೊಂಡ ಅಂದರೆ ಹೌದು, ಅವನೊಳಗೆ ಎರಡು ಜೀವ ಇತ್ತು, ಜೀವದ್ವಯಾವೇಶ. ಒಂದೇನೆಂದರೆ ಒಳ್ಳೆ ಜೀವ, ಒಂದು ಕೆಟ್ಟ ಜೀವ. ಆ ಒಳ್ಳೆ ಜೀವ ಅದೇ ಭಗವಂತನ ದ್ವಾರಪಾಲಕನಾದಂತಹ ವಿಜಯ. ಅವನು ಏನು ಒಳಗಿನಿಂದ ಶಿಶುಪಾಲ ಮಾತಾಡ್ತಾ ಇದ್ದ ಅದೆಲ್ಲ ಕೃಷ್ಣನ ಭಕ್ತಿ ಪರವಾಗಿ ಅವನ ಒಳಗಿನಿಂದ ತಿಳ್ಕೊಳ್ತಾ ಇದ್ದ. ಅವನು ದೇವರ ಭಕ್ತಿಯಾಗಿ ಮಾತಾಡ್ತಾ ಇದ್ದ. ಅದೇ ಇನ್ನೊಬ್ಬ ಇದ್ದ, ಅದೇ ಹಿರಣ್ಯಕಶಿಪು, ಮಹಾದುಷ್ಟ. ಅವನು ಒಂದೇ ಮಾತನ್ನು ಬೈತಾನೇ ಇದ್ದದ್ದು. ಅದರಿಂದಾಗಿ ಈ ಶಿಶುಪಾಲನ ಒಂದೊಂದು ಮಾತಿಗೆ ಏನು ಕೃಷ್ಣನಿಗೆ ಬೈಕೊಂಡು ಹೋಗಿದ್ದಾನೆ ಅವೆಲ್ಲವೂ ಡಬಲ್ ಮೀನಿಂಗ್, ಅದಕ್ಕೆ ಎರಡೆರಡು ಅರ್ಥ. ಒಂದೇನೆಂದರೆ ಅದೆಲ್ಲವೂ ಕೃಷ್ಣನ ಸ್ತುತಿಯ ಹಾಗೆ, ಮತ್ತೊಂದು ಬೈಗುಳದ ಹಾಗೆ. ಅದೇ ಹೇಳಿದ್ದು, ಏನು ಕೃಷ್ಣ 7 ದಿನಗಳ ಕಾಲ ಗೋವರ್ಧನ ಪರ್ವತ ಎತ್ತಿಡಿದ, ಏನು ಒಂದು ಬದಿ ಹುತ್ತವನ್ನು ಎತ್ತಿಡ್ದಿದ್ದಷ್ಟೇ, ಏನು ದೊಡ್ಡದು ಅಂತ ಅಂತ ಹೇಳಿದರೆ ಅದು ಏನು ಭಾರವೇ ಅಲ್ಲ ಕೃಷ್ಣನಿಗೆ ಅಂತ. ಅದು ಹೊಗಳು, ಕೃಷ್ಣನಿಗೆ ಹೊಗಳಿಕೆ ಒಂದು ರೀತಿಯಿಂದ ಅದು. ಯಾಕಂದರೆ ಕೃಷ್ಣನಿಗೆ ಅದೇನು ಅಲ್ವೇ ಅಲ್ಲ ಅಂತ. ಯಾವ ರೀತಿ ಯಾರು ಮುಗಿಲನ್ನೇ ಹಾರ್ತಾನೆ, ಅವನು ಜಗಲಿ ಹಾರಿದಾದರೆ ಯಾರು ಚಪ್ಪಾಳೆ ತಟ್ತಾರ? ಏನು ಜಗಲಿ ಹಾರೋದು ಎಂದು ದೊಡ್ಡದು. ಅದೇ ರೀತಿ ಕೃಷ್ಣ ಇಡೀ ಭೂಮಂಡಲವನ್ನೇ ತನ್ನ ಹೊಟ್ಟೆಯಲ್ಲಿ ಧರಿಸಿರುವವನು, ಅವನಿಗೆ ಗೋವರ್ಧನ ಪರ್ವತ ಅದು ಏನದು, ಅದು ಭಾರವೇ ಅಲ್ಲ ಅದು ಕೃಷ್ಣನಿಗೆ, ಅದೊಂದು ಲೆಕ್ಕವೇ ಅಲ್ಲ ಅದು. ಆ ರೀತಿ ಕೃಷ್ಣನ ಹೊಗಳಿಕೆಯಾಗಿ ಹೇಳಿದ್ದು ಒಂದು ಅರ್ಥದಲ್ಲಿ, ಇನ್ನೊಂದು ಅರ್ಥದಲ್ಲಿ ಅದೇನು ಒಂದು ಹುತ್ತದ ಹಾಗೆ ಎತ್ತಿಷ್ಟಿದೆ ಅಷ್ಟೇ. ಅದೇ ರೀತಿ ಮತ್ತಿ ಮರವನ್ನು ಮುರಿದ, ಅದೇನೊಂದು ಎಕ್ಕೆ ಗಿಡದ ಮುರಿದ ಹಾಗೆ ಅಂದರೆ ಕೃಷ್ಣನಿಗೆ ಅಷ್ಟು ಸುಲಭ ಅದು. ಎಕ್ಕೆ ಕೂಡ ಅಂದರೆ ಇವೆಲ್ಲ ಏನಂದರೆ ಕೃಷ್ಣನಿಗೆ ಇದು ಯಾವುದು ಇದೇ ಅಲ್ಲ ಅಂತ. ಅವನ ಶಕ್ತಿಯ ಮುಂದೆ, ಅಪರಂಪರವಾದ ಶಕ್ತಿಯ ಮುಂದೆ ಯಾವ ರೀತಿ ಒಂದು ಆನೆ, ದೊಡ್ಡ ಆನೆ ಹೋಗ್ತಾ ಇದೆ, ಹೋಗ್ಬೇಕಾದ್ರೆ ಒಂದು ಕಬ್ಬಿನ ಜಲ್ಲೆಯನ್ನು ತಾನು ಒಂದು ಕಾಲಿನಲ್ಲಿ ಒತ್ತಿ ಮುರಿತಂತೆ. ವಾ, ಎಲ್ಲ ಚಪ್ಪಾಳೆ ತಟ್ಟಿದರೆ ಅದಕ್ಕೆ ಯಾವ ಲೆಕ್ಕ? ಆನೆಗೆ ಕಬ್ಬಿನ ಜಲ್ಲೆ ಮುರಿದು ಯಾವ ಲೆಕ್ಕ ಅದಕ್ಕೆ? ಹಾಗೆ ಕೃಷ್ಣನ ಅಪರಂಪಾರವಾದ ಸಾಮರ್ಥ್ಯದ ಮುಂದೆ ಇದೆಲ್ಲವೂ ಏನು ಅಲ್ವೇ ಇಲ್ಲ. ಈ ರೀತಿ ಹೊಗಳಿಕೆ ಅದು. ಹೀಗೆ ಹೊಗಳಿದ ಅವನು ಹೊಗಳಿನಿಂದಾಗಿ ಅದಕ್ಕಾಗಿ ಹೋಗಿ ದೇವರನ್ನು ಸೇರಿದ. ಒಳಗೆ ಇದ್ದಂತಹ ದುಷ್ಟ ಏನಿದ್ದಾನೆ, ಅಲ್ಲಿವರೆಗೆ ಕೃಷ್ಣನನ್ನು ದ್ವೇಷ ಮಾಡಿದ ದುಷ್ಟ ಹಿರಣ್ಯಕಶಿಪು, ಅವನು ಹೋಗಿ ನರಕವನ್ನೇ ಸೇರಿದ್ದು, ಅವನು ದೇವರನ್ನು ಸೇರಲಿಲ್ಲ. ಈ ರೀತಿ ಇಬ್ಬರಿದ್ದರು, ಭಕ್ತಿ ಮಾಡುವವನು ಕೃಷ್ಣನನ್ನು ಸೇರಿದ, ದ್ವೇಷ ಮಾಡುವವನು ನರಕ.